ಮಹಿಳೆಯರಿಗೆ ಉಚಿತ ಪ್ರಯಾಣದ ಭರವಸೆಯನ್ನ ನೀಡಿದ್ದೇವೆ, ಎಲ್ಲಾ ಮಹಿಳೆಯರಿಗೂ ಕೂಡ ಉಚಿತ ಅಂತ ಈಗಾಗಲೇ ಹೇಳಿದ್ದೇವೆ. ಸಾರಿಗೆ ಇಲಾಖೆಯ ಅಧಿಕಾರಿಗಳ ಸಭೆ ಆದ ಮೇಲೆ Ramalinga Reddy ಅವರು ಕೊಟ್ಟಿರುವಂತಹ ಹೇಳಿಕೆ. ಅಂದ್ರೆ ಎಲ್ಲಾ ಮಹಿಳೆಯರಿಗೂ ಕೂಡ ಉಚಿತ ಅಂತ ಹೇಳಿದ್ದೀವಿ, ಅದೇ ರೀತಿಯಲ್ಲಿ ನಡೆಯುತ್ತೆ ಅನ್ನೋ ವಿಚಾರವನ್ನ ಸಾರಿಗೆ ಸಚಿವ Ramalinga Reddy ಅವರು ಇವತ್ತು ಇಲಾಖೆಯ ಅಧಿಕಾರಿಗಳ ಜೊತೆ ಸಭೆ ಆದ ಮೇಲೆ ಕೊಟ್ಟಿರುವಂತಹ ಹೇಳಿಕೆ ಇದು. ಹಾಗಾದ್ರೆ ಮಹಿಳೆಯರಿಗೆ ಎಲ್ರಿಗೂ ಕೂಡ ಕಂಪಲ್ಸರಿ ಫ್ರೀ ಇರತ್ತಾ? ಅವರು ಪ್ರಣಾಳಿಕೆಯಲ್ಲಿ ಹೇಳಿರೋ ರೀತಿಯೆಲ್ಲ ನಡ್ಕೊಳ್ತಾರಾ? ನಾಳೆ ಸಚಿವರ ಸಭೆ ಇದೆಯಾ? ಸೊ 1ನೇ ತಾರೀಕು ಸಭೆ ಆದ್ಮೇಲೆ ಘೋಷಣೆ ಮಾಡ್ಲಾಗತ್ತೆ, ಮುಖ್ಯಮಂತ್ರಿಗಳೇ ಗ್ಯಾರಂಟಿಗಳ ಬಗ್ಗೆ ಘೋಷಣೆಯನ್ನ ಮಾಡ್ತಾರೆ ಅಂತ ಹೇಳಿ Ramalinga Reddy ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದು ಕ್ಲಾರಿಟಿ ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ ಸಭೆ ಆದ ಮೇಲೆ. ನೋಡೋಣ.
ಮಹಿಳೆಯರು ಉಚಿತ ಅಂತ ನಮ್ಮ ಪಕ್ಷದ ಘೋಷಣೆ ನಾವು ಮಾಡಿದ್ದೀವಿ ಅಲ್ವಾ? ಇದಕ್ಕೆ ಎಷ್ಟು ಖರ್ಚು ವೆಚ್ಚ ಎಷ್ಟಾಗುತ್ತೆ ಅನ್ನೋದನ್ನು ಮುಖ್ಯಮಂತ್ರಿಗಳು ಕೇಳಿದ್ದಾರೆ. ಒಂದು ನಿಮಿಷ, ಒಂದು ನಿಮಿಷ. ಎಷ್ಟು ಖರ್ಚು ಎಷ್ಟಾಗುತ್ತೆ ಅನ್ನೋದನ್ನು ಒಂದು ಡೀಟೇಲ್ ಆಗಿ ಒಂದು ರಿಪೋರ್ಟ್ ಕೊಡಿ ಅಂತ ಕೇಳಿದ್ದಾರೆ. ಅಷ್ಟು ಕೆಲಸ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಯವರು ನಮ್ಮ MDs ಹತ್ರ ಎಲ್ಲ ಡೀಟೇಲ್ ಆಗಿ ಎಲ್ಲ ತಗೊಂಡು ನಾಳೆ ಕೊಡ್ತಾ ಇದ್ದಾರೆ. ರಿಪೋರ್ಟ್ ಬಹಿರಂಗ ಮಾಡೋಕ್ಕಾಗೋದಿಲ್ಲ ನಿಮಗೆ. ಮಹಿಳೆಯರಿಗೆ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಮಹಿಳೆಯರಿಗೆ ಎಲ್ಲರಿಗೂ ಫ್ರೀ. ಈಗ ನಾಳೆ ಮೀಟಿಂಗ್ ಕರೆದಿದ್ದಾರೆ ಮುಖ್ಯಮಂತ್ರಿಗಳು ಅಲ್ವಾ? ಗುರುವಾರ ಕ್ಯಾಬಿನೆಟ್ ಇದೆ. ಗುರುವಾರ ಕ್ಯಾಬಿನೆಟ್ಟಲ್ಲಿ ಏನು ತೀರ್ಮಾನ ತಗೊಳ್ತಾರೋ ಅದರ ಪ್ರಕಾರ ಆಗುತ್ತೆ. ಮುಖ್ಯಮಂತ್ರಿಗಳು ನಮ್ಗೆ ಎಷ್ಟು ಮಾಹಿತಿ ಕೇಳಿದ್ದಾರೆ, ಅದಕ್ಕೆ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಅಷ್ಟು ಮಾಹಿತಿನ ನಾನು ನಾಳೆನೂ ಇರ್ತೀನಿ, ನಾನು ಇರ್ತೀನಿ, ಅವರು ಕೊಡ್ತೀವಿ. ಉಳಿದಿದ್ದು ಕ್ಯಾಬಿನೆಟ್ ಮೀಟಿಂಗಲ್ಲಿ ಇರುತ್ತೆ, ತೀರ್ಮಾನ ಆಗುತ್ತೆ. ಒಟ್ಟಿನಲ್ಲಿ ಟೋಟಲ್ ಆಗಿ ಎಲ್ಲ ಮಹಿಳೆಯರಿಗೂ ಫ್ರೀ ಅಂತ ನಾವು ಹೇಳಿದ್ದೀವಿ, ಅದು ಆಗುತ್ತೆ ಅಲ್ವಾ? ಎಲ್ಲ ಮಹಿಳೆಯರಿಗೂ ಉಚಿತ ಅಂತ ನಮ್ಮ ಪಕ್ಷದ.
ಮನೆ ಬಗ್ಗೆ ಮತ್ತಷ್ಟು ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶರಣು ಹಂಪಿ, ಈ ಬಸ್ನಲ್ಲಿ ಓಡಾಡೋ ಮಹಿಳೆಯರಿಗೆ ಎಲ್ರಿಗೂ ಕೂಡ ಫ್ರೀ ಅನ್ನೋ ಒಂದು ಗ್ಯಾರಂಟಿ ಏನಿದೆ, ಸೊ ಇವತ್ತು Ramalinga Reddy ಅವರು ಅದಕ್ಕೆ ಕ್ಲಾರಿಟಿ ಕೊಟ್ರ ಅಂತ? ಅಂದ್ರೆ ಪ್ರತಿಯೊಬ್ಬ ಅದ್ ಎಂಥ ಮಹಿಳೆ ಇದ್ರೂ ಕೂಡ ಅವ್ರಿಗೆಲ್ರಿಗೂ ಕೂಡ ಬಸ್ನಲ್ಲಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಓಡಾಡ್ಲಿಕ್ಕೆ ಫ್ರೀ ಅನ್ನೋ ಒಂದು ವಿಚಾರವನ್ನ ಹೇಳಿದ್ರ? ಏನ್ ಹೇಳಿದ್ರು ಮೀಟಿಂಗ್ ಆದ ಮೇಲೆ?
ಶ್ರುತಿ, ಇಂದು 1 ಗಂಟೆಗಳ ಕಾಲ ಬೆಂಗಳೂರಿನ KSRTC ಕೇಂದ್ರ ಕಚೇರಿ, ಶಾಂತಿನಗರದಲ್ಲಿರುವಂತಹ ಕೇಂದ್ರ ಕಚೇರಿಯಲ್ಲಿ ಸಭೆ ನಡೆಸಿದ್ರು. ಇದರಲ್ಲಿ 4 ನಿಗಮಗಳ MD ಮತ್ತು ಹಿರಿಯ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ರು. ಭಾಗಿಯಾದ ನಂತರ ಸಭೆಯ ನಂತರ ಅವರು ಸ್ಪಷ್ಟವಾದಂತಹ ನಿರ್ಧಾರವನ್ನ ಘೋಷಣೆ ಮಾಡಲಿಕ್ಕೆ ಹಿಂದೆ ಮುಂದೆ ಮಾಡಿದ್ರು. ಯಾಕಂದ್ರೆ ನಾಳೆನೂ ಕೂಡ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ಸಭೆಯ ನಂತರ ಅಂದ್ರೆ 1ನೇ ತಾರೀಕು ಕ್ಯಾಬಿನೆಟ್ ಸಚಿವ ಸಂಪುಟ ಸಭೆ ಇದೆ, ಅದಾದ ನಂತರ ನಿರ್ಧಾರವನ್ನ ಕೈಗೊಳ್ತೇವೆ ಮತ್ತು ಸಿಎಂ ಸಿದ್ದರಾಮಯ್ಯ ಅವರು ಈ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡ್ತಾರೆ ಅಂತ ಹೇಳಿದ್ರು. ಆದ್ರೆ ಒಂದಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ congress ಪಕ್ಷ ಪ್ರಣಾಳಿಕೆಯಲ್ಲಿ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು. ಆ 5 ಗ್ಯಾರಂಟಿ ಘೋಷಣೆಗಳಲ್ಲಿ ಇದು ಕೂಡ ಒಂದು ಶಕ್ತಿ ಯೋಜನೆ. ಯಾಕಂದ್ರೆ ಮಹಿಳೆಯರಿಗೆ ರಾಜ್ಯಾದ್ಯಂತ ಎಲ್ಲಾದ್ರೂ ಅವರು ಉಚಿತವಾಗಿ ಪ್ರಯಾಣ ಮಾಡಬಹುದು ಅಂತ ಹೇಳಿ ಅದೇ ರೀತಿಯಾಗಿ ಪ್ರಣಾಳಿಕೆಯಲ್ಲಿ ಯಾವ ರೀತಿ ಹೇಳಿದ್ವಿ ಅದೇ ರೀತಿಯಾದಂತಹ ಭರವಸೆಯನ್ನ ನಾವು ಘೋಷಣೆಯನ್ನ ಮಾಡಿದೀವಿ. ಆ ಘೋಷಣೆ ಈಡೇರಿಸ್ತೇವೆ. ಇನ್ನು 2 ದಿನಗಳಲ್ಲಿ ಈ ಬಗ್ಗೆ ಸ್ಪಷ್ಟವಾದಂತಹ ನಿರ್ಧಾರವನ್ನ ಕೈಗೊಳ್ತೇವೆ ಅಂತೇಳಿ ಈ ಬಗ್ಗೆ News18 ಕೂಡ ಸಾರಿಗೆ ಸಚಿವರನ್ನ ಮಾತಾಡಿದಾಗ ಪ್ರಶ್ನೆ ಮಾಡಿದ್ವಿ, ಯಾವ್ದಾದ್ರೂ ಕಂಡೀಷನ್ಸ್ ಅನ್ನ ಏನಾದ್ರೂ ಹಾಕ್ತೀರಾ, ಮಾನದಂಡಗಳನ್ನ ಏನಾದ್ರೂ ಇದೆಯಾ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂತ ಮಾಹಿತಿಯನ್ನ ಕೊಡ್ತಾ ಇಲ್ಲ. ಆದ್ರೆ ಪರೋಕ್ಷವಾಗಿ ಹೇಳ್ತಾ ಇರೋದು, ನಾವು ಪ್ರಣಾಳಿಕೆಯಲ್ಲಿ ಏನ್ ಮಾಹಿತಿ ಕೊಟ್ಟಿದ್ವಿ, ಎಲ್ಲ ಮಹಿಳೆಯರಿಗೂ ಕೂಡ APL ಇರ್ಬೋದು, BPL card ಇರ್ಬೋದು, ಎಲ್ಲ ಮಹಿಳೆಯರಿಗೂ ಕೂಡ ಉಚಿತ ಬಸ್ ಸೇವೆಯನ್ನ ಕೊಡ್ತೇವೆ, ಅದಕ್ಕೆ ಯಾವುದೇ ರೀತಿಯಾದಂತಹ ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ ಅನ್ನೋದನ್ನ ಪರೋಕ್ಷವಾಗಿ ಒಪ್ಕೊಂಡಿದ್ದಾರೆ. ಈ ಮೂಲಕ ಮಹಿಳೆಯರು ರಾಜ್ಯಾದ್ಯಂತ ಕೆಂಪು ಬಸ್ಗಳೇನಿದಾವೆ, ಅಂದ್ರೆ ಆರ್ಡಿನರಿ ಬಸ್ಗಳೇನಿದಾವೆ, ಆ ಬಸ್ಗಳಲ್ಲೆಲ್ಲ ಕೂಡ BMTC, KSRTC, NWRTC ಹೀಗೆ 4 ನಿಗಮಗಳಲ್ಲೂ ಕೂಡ ಅವರು ಓಡಾಟ ಮಾಡಬಹುದು.
Okay
ಆದ್ರೆ AC bus, sleeper ಬಸ್ಗಳಲ್ಲೂ ಕೂಡ ಮಹಿಳೆಯರಿಗೆ ಉಚಿತ ಪ್ರಯಾಣ ಇರುತ್ತಾ ಇಲ್ಲ ಅನ್ನೋದು ಇನ್ನು 2 ದಿನಗಳ ನಂತರ CM.
okay Sharanu Hampi, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗೆ.